Hi friends, welcome back to my channel. ನಾನು ಮಾಣಿಕ್ಯ. ನಾನು ಪಾತ್ರೆ ವಾಶ್ ಮಾಡೋಕ್ಕೆ ಅಂತ ಹೇಳಿ ಮೀಶೋಯಿಂದ ಸ್ಕ್ರಬ್ ಪ್ಯಾಡನ್ನು ಆರ್ಡರ್ ಮಾಡಿದ್ದೆ. ಅದಿವತ್ತು ಬಂದಿದೆ. ಅದನ್ನು ನಿಮ್ಮೆಲ್ಲರೆದುರಿಗೂ ಅನ್ಬಾಕ್ಸ್ ಮಾಡೋಣ ಅಂತ ಹೇಳಿ ಅನ್ಬಾಕ್ಸ್ ಮಾಡ್ತಿದ್ದೀನಿ. ಬನ್ನಿ, ಹೇಗಿದೆ ಅಂತ ನೋಡ್ಕೊಬರೋಣ. ಇದಕ್ಕೆ ಅಮೌಂಟು ಏಯ್ಟಿ ರುಪಿ ಅಷ್ಟೇ ಇದಕ್ಕೆ. ನೋಡೋಣ ಬನ್ನಿ ಹೇಗಿದೆ ಅಂತ ಹೇಳಿ. ನೋಡಿ, ಇದು ಫೈವ್ ಪೀಸಸ್ ಇದೆ. ಇದು ಬೇಬಿ ನ್ಯಾಪ್ಕಿನ್ ಬರುತ್ತೆ ಅಲ್ವಾ, ಆ ಸೈಜ್ ಇದೆ ಇದು. ನೋಡಿ, ಪಾತ್ರೆ ವಾಶ್ ಮಾಡೋಕೆ ಅಷ್ಟೇ ಸಾಕಲ್ವಾ, ಚೆನ್ನಾಗಿ ವಾಶ್ ಮಾಡ್ಬೋದು ಇದರಲ್ಲಿ. ನೋಡೋದಕ್ಕಿದು ನೆಟ್ಟೆಡ್ ಥರ ಇದೆ ಮತ್ತು ಸಿಲ್ವರ್ ಕಲರ್ ಇದೆ.
ಮತ್ತು ಫ್ರೆಂಡ್ಸ್, ಈ ಸ್ಕ್ರಬ್ ಪ್ಯಾಡನ್ನು ಒಂದನ್ನೇ ನಾವು ಆರು ತಿಂಗಳವರೆಗೂ ಯೂಸ್ ಮಾಡ್ಕೋಬೋದು. ಇದ್ರದ್ದು ಇನ್ನೊಂದು ಬೆನಿಫಿಟ್ ಏನಂತ ಅಂದರೆ ಪಾತ್ರೆಗಳೇನು ಸ್ಕ್ರ್ಯಾಚಸ್ ಆಗಲ್ಲ.
ನೋಡಿ ಫ್ರೆಂಡ್ಸ್, ನಾವು ಈ ಥರ ಎಲ್ಲ ನಾರ್ಮಲ್ ಬ್ರಷಸ್ ಎಲ್ಲ ಯೂಸ್ ಮಾಡ್ತೀವಿ ಅಲ್ವಾ ಪಾತ್ರೆ ವಾಶ್ ಮಾಡೋದಕ್ಕೆ. ಈ ಥರ ಎಲ್ಲ ಬ್ರಷ್ ಯೂಸ್ ಮಾಡಿದಾಗ ಏನಾಗುತ್ತೆ, ಇಲ್ಲೆಲ್ಲ ಫುಡ್ ಪಾರ್ಟಿಕಲ್ಸ್ ಹಾಗೆ ಉಳ್ಕೊಬಿಡುತ್ತೆ. ನಾವು ಪಾತ್ರೆ ವಾಶ್ ಮಾಡಿದ್ಮೇಲೂ ಎಷ್ಟೇ ನೀಟಾಗಿ ವಾಶ್ ಮಾಡಿದ್ರೂ ಹೋಗಲ್ಲ. ಆದರೆ ಇದು ಆ ಥರ ಆಗಲ್ಲ ಫ್ರೆಂಡ್. ನೀಟಾಗಿ ನಾವು ಪಾತ್ರೆ ವಾಶ್ ಮಾಡಿದ್ಮೇಲೆ
ಆರಾಮಾಗಿ ಈ ಸ್ಕ್ರಬ್ ಪ್ಯಾಡನ್ನ ವಾಶ್ ಮಾಡಿ ಇಟ್ಕೋಬೋದು.
ಇವಾಗ ಪಾತ್ರೆ ಎಲ್ಲ ವಾಶ್ ಆದ ನಂತರ ಈ ಸ್ಕ್ರಬ್ ಪ್ಯಾಡನ್ನು ನೀಟಾಗಿ ತೊಳೆದು ನಾವು ಒಣೆಯಾಕೆ ಬಿಡ್ಬೋದು. ಆವಾಗ ಯಾವುದೇ ಬ್ಯಾಕ್ಟೀರಿಯಾಗಳು ಉಳ್ಕೊಳ್ಳಲ್ಲ, ನೀಟಾಗಿ ಎಲ್ಲ ಕ್ಲೀನ್ ಆಗುತ್ತೆ. ಈ ಸ್ಕ್ರಬ್ ಪ್ಯಾಡನ್ನು ನಾವು ಪಾತ್ರೆ ತೊಳೆಯೋದಕ್ಕೆ ಮಾತ್ರನೇ ಅಲ್ಲ, ಟೈಲ್ಸ್ಗಳು ವಾಶ್ ಮಾಡೋದಕ್ಕೆ ಆಗಲಿ, ಟ್ಯಾಪ್ಗಳೆಲ್ಲ ಕ್ಲೀನ್ ಮಾಡೋದಕ್ಕೆ ಆಗಲಿ, ಈ ಥರ ಎಲ್ಲ ನಾವು ಯೂಸ್ ಮಾಡ್ಬೋದು. ಯಾವುದನ್ನು ಸ್ಕ್ರ್ಯಾಚಸ್ ಏನೂ ಆಗಲ್ಲ, ಚೆನ್ನಾಗಿರುತ್ತೆ. ಪಾತ್ರೆಗಳು ಅಷ್ಟೇ, ಟೈಲ್ಸು ಅಷ್ಟೇ, ಮತ್ತು ಟ್ಯಾಪ್ಗಳನ್ನು ಅಷ್ಟೇ, ಯಾವುದು ಸ್ಕ್ರ್ಯಾಚಸ್ ಆಗಲ್ಲ.
ನಾವು ಯಾವ ಥರ ಬಟ್ಟೆಗಳನ್ನು ವಾಶ್ ಮಾಡಿಡ್ಬೋದು ಅದೇ ಥರನೇ ಇಡ್ಬೋದು. ಕೈಗೂ ಅಷ್ಟೇ ತುಂಬ ಚುಚ್ಚೋ ಫೀಲು ಅನ್ನೋಲ್ಲ. ಚೆನ್ನಾಗಿದೆ ಈ ಸ್ಕ್ರಬ್ ಪ್ಯಾಡ್. ನೋಡಿ, ಈ ಥರ ಎಲ್ಲ ವಾಶ್ ಆದಮೇಲೆ ನೋಡಿ ಈ ಥರ ಒಣೆ ಹಾಕ್ಬಿಡ್ಬೋದು.
ಫ್ರೆಂಡ್ಸ್, ಯಾರೆಲ್ಲ ನನ್ನ ವಿಡಿಯೋ ಇಷ್ಟೊತ್ತವರೆಗೂ ನೋಡಿದ್ರು ಎಲ್ಲರಿಗೂ thank you.